ಇವತ್ತು ಖುಷಿನೂ ಇದೆ, ಬೇಜಾರು ಇದೆ. ಖುಷಿ ಏನಕ್ಕಂದ್ರೆ ಒಂದು ಸಿನಿಮಾ ಮುಗ್ದಿದೆ ಅಂತ, ಆದರೆ ಬೇಜಾರು ಏನಕ್ಕಂದ್ರೆ ಮತ್ತೆ ನಾಳೆಯಿಂದ ಇವ್ರು ಯಾರು ನನಗೆ ಸಿಗಲ್ಲ ಅಂತ. ಬಟ್ ಒಂಥರ ತುಂಬ ಖುಷಿಯಾಗಿತ್ತು ಈ ಜರ್ನಿ, ತುಂಬ ಇಮೋಷ್ನಲ್ ಆಗಿತ್ತು ಈ ಜರ್ನಿ, ಟೆನ್ಷನ್ ಇತ್ತು, ಎಲ್ಲ ಇತ್ತು. ಆ್ಯಂಡ್ ಒಂದು ಕುಟುಂಬದ ಥರ ಈ ಸಿನಿಮಾ ಮುಗಿಸ್ಕೊಂಡು ಬಂದಿದ್ದೀವಿ. ಅಣ್ಣ ತಮ್ಮಂದಿರ ಥರ ಇದ್ದು ನಗಾಡ್ಕೊಂಡು ನೈಟೆಲ್ಲ ಮಲಗದೆ ತುಂಬ ತುಂಬ ಆಗಿದೆ. And it's been a very very beautiful journey. ಈ ಸಿನಿಮಾನು ತುಂಬ ಸ್ಪೆಷಲ್ ನನಗೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಬ್ಬ ಅಪ್ಪ ಮಗ ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು. ಸೊ ನಮ್ಮಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು. ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ಟರೆ ನನಗೆ ಇವ್ರು ನಿಜವಾಗ್ಲೂ ತಂದೆ ಥರ ಇದ್ರು ಸೆಟ್ಟಲ್ಲಿ. ಇವರಿಂದ ಸಾಕಷ್ಟು ಕಲ್ತಿದ್ದೀನಿ. ನಾನೇನು ಹೇಳೋದು, ನಾನು ತುಂಬ ಚಿಕ್ಕವನು ಇವ್ರ ಬಗ್ಗೆ ಮಾತಾಡೋಕ್ಕೆ. ಬಟ್ ಒಂದು ಇನ್ಸ್ಟಿಟ್ಯೂಷನ್ ಥರ ಇತ್ತು ನನಗೆ ಇವ್ರು. ನಾನು ಕ್ಯಾರವನ್ಗೆ ಹೋಗ್ತಾ ಇರಲಿಲ್ಲ, ನಾನು ಶಾರ್ಟ್ ಮುಗಿಸ್ಕೊಂಡು ಬಂದರೆ ನಾನು ರಘು ಸರ್ ಆ್ಯಕ್ಟ್ ಮಾಡ್ತಾಯಿದ್ದಾರೆ, ಅಲ್ಲೇ ಕೂತ್ಕೊಂಡು ಮಾನಿಟರ್ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ನೋಡ್ತಾ ಇದ್ದೆ. So it is a great experience Raghu sir, thank you, thank you so much. ಖುಷಿಯವ್ರ ಬಗ್ಗೆ ಏನು ಹೇಳಿ, ಖುಷಿಯವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. It's a great actress, very comfortable to work with. ತುಂಬ ಎಂಜಾಯ್ ಮಾಡಿದ್ದೀವಿ. ನಮ್ಮ ಡ್ಯಾನ್ಸ್ ರಿಹರ್ಸಲ್ಸ್ ಅಂತೂ ನಮ್ಮಿಬ್ಬರಿಗೆ ತುಂಬ ಎಂಡ್ ಹಾಕಿದ್ದಾರೆ. Dhanu master, thank you master. So it was a great experience ಖುಷಿ ಅವ್ರ ಜೊತೆನೂ. ಆಮೇಲೆ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇದರಲ್ಲಿ, ಹಿರಿಯರು. ನಮ್ಮ ತಬ್ಲಾನಾಣಿ ಸರ್ ಇದ್ದಾರೆ, ಗಿರಿಯವರು ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಸುಧಾಮ ಇದ್ದಾರೆ, ಸುಧಾ ಬಲ್ವಾಡಿ ಅವರಿದ್ದಾರೆ. ಸೊ ಒಂದು ಒಳ್ಳೆ ಸ್ಟಾರ್ ಕಾಸ್ಟು, ಒಂದು ಒಳ್ಳೆ ಕತೆ, ಸಿನಿಮಾ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಅದಕ್ಕೆ thank you to the director Srikanth ಅವ್ರಿಗೆ. ನಿಜವಾಗ್ಲೂ ನಾವಿಬ್ಬರು ಅಣ್ಣ ತಮ್ಮಂದಿರ ಥರನೇ ಇದ್ದೀವಿ. ಜಗಳ ಆಗಿರ್ಬೋದು, ಖುಷಿ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ, ಸ್ಟ್ರೇಟ್ ಫಾರ್ವರ್ಡ್ ಹಂಗೆ ಸಿನಿಮಾ ತೆಗ್ದಿದ್ದಾರೆ, ಏನು ಹೇಳಿದ್ರು ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಆ್ಯಂಡ್ ನಾನು ಒಬ್ಬ ಆ್ಯಕ್ಟರ್ ಆಗಿ ನಾನು ಬೆಳೆದಿದ್ದೀನಂದರೆ ಈ ಸಿನಿಮಾಲಿ ನೀವು ಅದು ನೋಡಿದ್ರೆ, ನೀವು ಅದು ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರೆ ಅಂದರೆ ಆ ಕ್ವಾಲಿಟಿ ಸಖತ್ ಇಷ್ಟ ಆಯಿತು ನನಗೆ. So thank you director, thank you so much. Krishnanna, thank you Krishnanna. ಯಾರೋ ಮುಂಚೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರೋ ಹೇಳ್ತಾರೋ, ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು, ನಮಗೆ ಯಾರು ಕೆಲಸ ಬಂದರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬ್ಯುಸಿ ಆಗ್ತಾರೆ ಅಂತ. ಕ್ಯಾಮ್ರಾ ವರ್ಕ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Thank you Krishnanna. Harish sir ಬಗ್ಗೆ ನಾನು ಏನು ಹೇಳಿ, ಇವ್ರು ಇವಾಗ ಇವ್ರ ಕೆಲಸ ಶುರು ಆಗುತ್ತೆ, ನಮ್ಮ ಕೆಲಸ ನಾವು ಮುಗಿಸಿದ್ದೀವಿ, ಈಗ ಹರೀಶ್ ಸರ್ ಕೆಲಸ ಶುರು ಆಗುತ್ತೆ. Dhanu master, thank you very much. Dhanu master ನನಗೆ ಈ ಸಿನಿಮಾಲಿ ತುಂಬ ಬೇರೆ ಥರ ಡ್ಯಾನ್ಸ್ ಮಾಡಿಸಿದ್ದಾರೆ, ತುಂಬ ಬೇರೆ ಫೀಲ್ ಕೊಟ್ಟಿದ್ದಾರೆ. ಆ್ಯಂಡ್ ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಸಾಂಗ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡಬೇಕು.
ಎಲ್ಲ ಸಾಂಗ್ಗಳು ಬೇರೆ ಬೇರೆ ಜಾನರ್ ಆ್ಯಂಡ್ ಬೇರೆ ಬೇರೆ ಫೀಲಲ್ಲಿ ಕೊಟ್ಟಿದ್ದಾರೆ songs. And it's very very beautiful. And ಅಷ್ಟೇ, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆಯಲ್ಲಿ. ಅರುಣ, ಆಕಾಶ, ಎಲ್ಲರೂ, ಆಲ್ ಅನು, ಎಲ್ಲ full team, thank you very much. Puratana Films, <laughs> Puratana Films ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you very much. ನಾನು ಲಾಸ್ಟ್ ಟೈಮು ಹೇಳಿದೆ, ಈ ಟೈಮು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಈ ಕನ್ನಡ ಇಂಡಸ್ಟ್ರಿಗೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರು ನಮ್ಮ ಇಂಡಸ್ಟ್ರಿಗೆ ಬೇಕು, ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು. ಸೊ ಹರಿ ಅವರೇ, thank you so much. ಎಲ್ಲಿದ್ರು we all of us, we love you. Thank you for the support. And yeah, ಮತ್ತೆ ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನಮ್ಮ love all of you, thank you. ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಮೀಟ್ ಮಾಡೋಣ. ಅಷ್ಟು ಹೇಳಕ್ಕೆ ಬರ್ತೀನಿ. ತುಂಬ ಖುಷಿ ಆಯಿತು ನೀವೆಲ್ಲ ಬಂದಿದ್ದಕ್ಕೆ. Thank you, thank you so much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.